ಧರ್ಮಸ್ಥಳ ಬುರುಡೆ ಕೇಸ್ ಟುಸ್ ಮಾಡುತ್ತದೆಯೇ ತಿಮರೋಡಿ ಗಡಿಪಾರು? ಸೌಜನ್ಯ ಪ್ರಕರಣ ಸೇರಿದಂತೆ ಹಲವು ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ Dakshina kannada ಜಿಲ್ಲೆಯಿಂದ 1 ವರ್ಷದ ಅವಧಿಗೆ ಗಡಿಪಾರು ಮಾಡಲಾಗಿದೆ. ವಿಶೇಷ ಬೆಳವಣಿಗೆ ಏನಂದ್ರೆ, ತಿಮರೋಡಿಯನ್ನ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಸ್ಥಳಾಂತರಿಸಲು ನಿರ್ದೇಶಿಸಲಾಗಿದ್ದನ್ನ ವಿರೋಧಿಸಿ ಮಾನ್ವಿಯಲ್ಲಿ ಕೆಲವು ದಲಿತ ಸಂಘಟನೆಯವರು ಮತ್ತು ಸಮಾನ ಮನಸ್ಕರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ವಿರೋಧ ಇರುವುದು ಮಹೇಶ್ ಶೆಟ್ಟಿ ತಿಮರೋಡಿ ಮಾನ್ವಿಗೆ ಬರಕೂಡದು ಎಂಬುದು.
ತಿಮ್ಮರೋಡಿನ ಕಾಡಿಗೆ ಕಳಿಸಿ, ಕಾಡಿಗೆ ಕಳಿಸಿ, ನಮ್ಮ ಜಿಲ್ಲೆಗೆ ಬೇಡ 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 ಬೇಡ.
ಮಹೇಶ್ ಶೆಟ್ಟಿ ತಿಮರೋಡಿಯ ಗಡಿಪಾರು ಆದೇಶವನ್ನು ಪುತ್ತೂರು ಸಹಾಯಕ ಆಯುಕ್ತ ಸ್ಟೆಲ್ಲಾ ವರ್ಗೀಸ್ ಸೆಪ್ಟೆಂಬರ್ 18ರಂದು ಹೊರಡಿಸಿದ್ದಾರೆ. ಅಗತ್ಯವಿದ್ರೆ ಸರ್ಕಾರ ಅಥವಾ ಹೈಕೋರ್ಟ್ನಲ್ಲಿ ಆದೇಶದ ಮರುಪರಿಶೀಲನೆಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಅಂತೆಯೇ ಮಹೇಶ್ ಶೆಟ್ಟಿ ತಿಮರೋಡಿ ಪರ ವಕೀಲರು ಈ ಗಡಿಪಾರು ಆದೇಶದ ಬಗ್ಗೆ ಕಾನೂನು ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಇದರ ಮಧ್ಯೆ bjp ಮತ್ತು ಸಂಘ ಪರಿವಾರದ ಮಂದಿ ಮಹೇಶ್ ಶೆಟ್ಟಿ ತಿಮರೋಡಿಯ ಗಡಿಪಾರು ಆದೇಶವನ್ನ ಇಟ್ಕೊಂಡು ಸರ್ಕಾರವನ್ನ ಹಣಿಯಲು ಪ್ರಯತ್ನಿಸುತ್ತಿದ್ದರೆ ಅಂತಹವರು ಇನ್ನು ಬಾಯಿ ಬಿಡದಂತೆ ಅಪ್ಪಚ್ಚಿ ಮಾಡಿದ್ದು ಪ್ರಿಯಾಂಕ್ ಖರ್ಗೆ.
ನೋಡಿ, ಗಡೀಪಾರ್ ಆದೇಶ ಇವತ್ತು ಕಾನೂನು ಪ್ರಕಾರನೇ ಆಗ್ತದೆ. ಯಾರಿಗಾದ್ರೂ ಗಡೀಪಾರ್ ಮಾಡಬೇಕಾದ್ರೆ ಸುಮ್ಮನೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ಮಾನದಂಡಗಳಿರ್ತವೆ. ಆ ಮಾನದಂಡಗಳು ಫುಲ್ಫಿಲ್ ಆದರೆ ಮಾಡ್ತಾರೆ. ಆದರೆ ಇದಕ್ಕೆ BJP ಅವರಿಗೆ ಏನು ಬೇನೆ ಆಗ್ತಾ ಇದೆ ನೋಡಿ. ಇದು ಇಡೀ ಪ್ರಕರಣ ಏನಿದೆ RSS versus RSS ಇದೆ. ಸುಮ್ಮನೆ ಸರ್ಕಾರಕ್ಕೆ ಯಾಕೆ ತಂದು ಇದಕ್ಕೆ ಲೇಪ್ ಹಚ್ತಾ ಇದ್ದೀರಾ? ಇದಕ್ಕೆ ಅವ್ರೇನೋ ಈಗ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು 164 ಅಡಿನಲ್ಲಿ ಕೋರ್ಟ್ ಜಡ್ಜ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟರು. ಅದ್ರ ಮೇಲೆ ಆ್ಯಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ. ಆ್ಯಕ್ಟ್ ಮಾಡಿರಲಿಲ್ಲ ಅಂದರೆ ನೀವು ಯಾಕೆ ಆ್ಯಕ್ಟ್ ಮಾಡಿಲ್ಲ ಅಂತ ಕೇಳ್ತಿದ್ರು. ಆ್ಯಕ್ಟ್ ಮಾಡಿದ್ರೆ SIT ಮಾಡಿದ್ರೆ ಇದು ಏನೋ ಧರ್ಮಾಧಿಕಾರಿಗಳಿಗೆ ನೀವು ಕಳಂಕ ತರ್ತಾ ಇದ್ದೀರಂತ. ಏನು BJP ಅವ್ರಿಗೆ ಏನಾದರೂ ತಲೆ ಬುಡ ಏನಾದರೂ ಅರ್ಥ ಆಗಂಗೆ ಮಾಡ್ತಾ ಇರ್ತಾರಾ ಹೇಳಿ? ಇಲ್ಲಿ ಧರ್ಮಸ್ಥಳ ಮಾಡಿದ್ರಲ್ಲ ಸರ್, ತಾವೇ ಸಾಕ್ಷಿ ಇದ್ರಲ್ಲ, ಧರ್ಮಸ್ಥಳ ಚಲೋ ಮಾಡಿದ್ರು. ಯಾರು ಪರವಾಗಿ ಮಾಡಿದ್ದು? ಮಠದ ಪರವಾಗಿ ಮಾಡಿದ್ರು. ವೇದಿಕೆ ಇಳಿದ ತಕ್ಷಣ ಯಾರ ಮನೆಗೆ ಹೋಗಿದ್ರು? ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಈಗ ಸೌಜನ್ಯ ಅವ್ರ ಮನೆಯಲ್ಲಿ ಅವ್ರ ಸಂಬಂಧಿಕರು ಯಾರ ಹೆಸರು ಹೇಳಿದ್ರು ಅಂದರೆ, ವೇದಿಕೆ ಹತ್ತಿದಾಗ ಒಬ್ರ ಪರ, ಇಳಿದಾಗ ಅವ್ರ ವಿರುದ್ಧನಾ? ಏನು ಅವರಿಗೆ ಏನಾಗ್ತಾ ಇದೆ, BJP ಅವರಿಗೆ ಯಾವ RSS ಬಣದ್ದು ಮನ ಒಲಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎರಡು ದೋಣಿ ಮೇಲೂ ಕಾಲಿಟ್ಟಿದ್ದಾರೆ.
ಓಕೆ, ಪ್ರಾರಂಭದಿಂದಲೂ ಷಡ್ಯಂತ್ರ ಆಗಿದೆ ಅಂತ ಹೇಳ್ತೀವಿ, ಬಟ್
ಯಾರು ಹೇಳ್ತಾ ಇದ್ದಾರೆ ಷಡ್ಯಂತ್ರ ಆಗಿದೆ ಅಂತ?
BJP ಅವರು ಹೇಳಿದ್ರು, ಮತ್ತೆ DCM ಅವರು ಕೂಡ ಪ್ರಾರಂಭದಲ್ಲಿ ಹೇಳಿದ್ರು.
BJP ಅವ್ರು ಏನಾದರೂ ಹೇಳ್ಬೋದು. ನೋಡಿ, what ever it is, ಷಡ್ಯಂತ್ರ ಹೇಗಾಗಿದೆ ಅಂತ BJP ಅವ್ರು ಬಿಚ್ಚಿ ಹೇಳಿ. SIT ತನಿಖೆನ ನಾವು ಮಾಡ್ತಾ ಇದ್ದೀವಲ್ಲ, SIT ತನಿಖೆ ಮಾಡಬೇಕು ಅಂದ್ಬಿಟ್ಟು ಇವರೇ ಒತ್ತಾಯ ಮಾಡಿದ್ರಲ್ಲ BJP ಅವರು. ನೋಡಿ, BJP ಅವ್ರ ಹತ್ರ ನಾವು ಯಾವುದೇ ರೀತಿಯಾದಂಥ ಪಾಠ ಕಲಿಯೋದಿಲ್ಲ. ಅವ್ರ ಆಡಳಿತವನ್ನು ನೋಡ್ಬಿಟ್ಟೆ ಜನ ಅವರಿಗೆ 60-65ಕ್ಕೆ ಇಳಿಸಿರೋದು.
ನಿಮ್ಮ ಗಮನಕ್ಕೆ ಇರಲಿ ಎಂದು ಹೇಳ್ತಿದ್ದೇನೆ, ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಗಡಿಪಾರು ಮಾಡುತ್ತಿರುವುದು ಸೌಜನ್ಯ ಹೋರಾಟದ ಕಾರಣಕ್ಕೆ ಅಲ್ಲ, ಅವರು ಸಂಘ ಪರಿವಾರದಲ್ಲಿದ್ದಾಗಲೇ ಮಾಡಿಕೊಂಡಿದ್ದ ರಗಳೆಯ ಕಾರಣಕ್ಕಾಗಿ. ಯಾಕೆ ಈ ಗಡಿಪಾರು ಆದೇಶ ಅಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕೊಲೆ ಯತ್ನ, ಹಲ್ಲೆ, ಬೆದರಿಕೆ, ಸಾರ್ವಜನಿಕ ಆಸ್ತಿಗೆ ಹಾನಿ ಸೇರಿದಂತೆ ಸುಮಾರು 32 ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ ಎಂದು ಪೊಲೀಸರು ವರದಿ ಮಾಡಿದ್ದಾರೆ. ಬೆಳ್ತಂಗಡಿ ಪೊಲೀಸರು ಸಲ್ಲಿಸಿದ ವರದಿಯಲ್ಲಿ ಅವರ ಚಟುವಟಿಕೆಗಳು ಸಾರ್ವಜನಿಕ ಶಾಂತಿಗೆ ಮತ್ತು ಸಮಾಜಕ್ಕೆ ಅಪಾಯಕಾರಿ ಎಂದು ಉಲ್ಲೇಖಿಸಲಾಗಿದೆ. ಈ ವರದಿಯ ಆಧಾರದ ಮೇಲೆ karnataka ರಾಜ್ಯ ಪೊಲೀಸ್ ಕಾಯ್ದೆಯ ಸೆಕ್ಷನ್ 55ರ ಅಡಿಯಲ್ಲಿ ಈ ಗಡಿಪಾರು ಆದೇಶವನ್ನು ಜಾರಿಗೊಳಿಸಲಾಗಿದೆ. ಗಡಿಪಾರು ಆದೇಶದಲ್ಲಿ ಮತ್ತೇನಿದೆ ಅಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಮುಂದಿನ 1 ವರ್ಷಗಳ ಕಾಲ Dakshina kannada ಜಿಲ್ಲೆಯ ಯಾವುದೇ ಭಾಗಕ್ಕೆ ಪ್ರವೇಶಿಸುವಂತಿಲ್ಲ. ಆದಾಗ್ಯೂ ನ್ಯಾಯಾಲಯ ಅಥವಾ ಪೊಲೀಸರ ಸೂಚನೆಗಳು ಅಗತ್ಯವಿದ್ದರೆ ಮಾತ್ರ ಅವರು ಜಿಲ್ಲೆಯನ್ನು ಪ್ರವೇಶಿಸಬಹುದು. ಈ ಆದೇಶವನ್ನು ಉಲ್ಲಂಘಿಸಿದರೆ ಕಾನೂನು ಕ್ರಮ ಎದುರಿಸಬೇಕಾಗ್ತದೆ ಎಂದು ಎಚ್ಚರಿಕೆಯನ್ನು ನೀಡಲಾಗಿದೆ. ಈ ಆದೇಶದ ಪ್ರತಿಯನ್ನ ಬಂಟ್ವಾಳ ಉಪವಿಭಾಗದ ಡಿವೈಎಸ್ಪಿ ಕಚೇರಿಗೆ ತಲುಪಿಸಲಾಗಿದ್ದು, ಕಾನೂನು ಪ್ರಕಾರ ಗಡಿಪಾರು ಮಾಡುವ ಪ್ರಕ್ರಿಯೆ ನಡೆಯಲಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ನೈಜ ಆರೋಪಿಗಳಿಗೆ ಶಿಕ್ಷೆ ಆಗಬೇಕೆಂದು ಹಲವು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರು. ಅಲ್ಲದೆ ಧರ್ಮಸ್ಥಳದಲ್ಲಿನ ಸರಣಿ ಕೊಲೆ ಮತ್ತು ರಹಸ್ಯ ಅಂತ್ಯಕ್ರಿಯೆ ಆರೋಪದ ಪ್ರಮುಖ ದೂರುದಾರರಾದ ಚಿನ್ನಯ್ಯನಿಗೆ ಆಶ್ರಯ ನೀಡಿ ದೂರು ದಾಖಲಿಸಲು ಸಹಾಯ ಕೂಡ ಮಾಡಿದ್ದರು. ಈ ಬೆಳವಣಿಗೆಗಳ ನಂತರ ಅವರ ವಿರುದ್ಧ ಕೆಲವು ರಾಜಕೀಯ ಪಕ್ಷಗಳು ಮತ್ತು ಗುಂಪುಗಳಿಂದ ತೀವ್ರ ವಿರೋಧ ಮತ್ತು ಆರೋಪಗಳು ಕೇಳಿಬಂದಿದ್ದವು. ಜಿಲ್ಲಾಧಿಕಾರಿಯ ಪ್ರಕಾರ ಧರ್ಮಸ್ಥಳ ಪ್ರಕರಣದ ತನಿಖೆಯಲ್ಲಿ ಹಲವು ಅಡೆತಡೆಗಳು ಎದುರಾದ ಕಾರಣ ಈ ಗಡಿಪಾರು ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಅಲ್ಲದೆ ಇತ್ತೀಚೆಗೆ ತಿಮರೋಡಿ ಆಪ್ತರ ಹಣಕಾಸು ವ್ಯವಹಾರಗಳ ಬಗ್ಗೆ ತನಿಖೆಯೂ ನಡೆಸಲಾಗಿದ್ದು, ಅವರ ಮನೆಯಲ್ಲಿ ಚಾಕು ಮತ್ತು ಬಂದೂಕುಗಳು ಪತ್ತೆಯಾಗಿವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇವುಗಳ ಜೊತೆಗೆ ಬ್ರಹ್ಮಾವರ ಪೊಲೀಸ್ ಠಾಣೆಯ ಘಟನೆಗೆ ಸಂಬಂಧಿಸಿದಂತೆ ಬೆಳ್ತಂಗಡಿ ಠಾಣೆಯಲ್ಲಿ ತಿಮರೋಡಿ ವಿರುದ್ಧ ಪ್ರತ್ಯೇಕ ಪ್ರಕರಣ ದಾಖಲಾಗಿದ್ದು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪವೂ ಕೂಡ ಇದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.